11,531 ಕೋಟಿ ರೂಪಾಯಿ. ಇಷ್ಟೊಂದು ದೊಡ್ಡ ಮೊತ್ತದ ಬಗ್ಗೆ ಯಾರು ಮಾತೆತ್ತುವಂತಿಲ್ಲ, ಸಂಸತ್ತಿನಲ್ಲಿ ಪ್ರಶ್ನೆ ಕೇಳುವಂತಿಲ್ಲ. ಸಂಸದರು ಈ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಆ ಬಗ್ಗೆ ಪ್ರಶ್ನೆಯನ್ನೇ ಸ್ವೀಕರಿಸಬಾರದು ಎಂದು ಕೇಂದ್ರ ಸರ್ಕಾರ ಲೋಕಸಭಾ ಸೆಕ್ರೆಟರಿಯೇಟ್ಗೆ ನಿರ್ದೇಶಿಸಿದೆ. ಇಷ್ಟೊಂದು ದೊಡ್ಡ ಮೊತ್ತದ ಹಣದ ಬಗ್ಗೆ ಯಾರಾದರೂ RTI ಅಡಿಯಲ್ಲಿ ಪ್ರಶ್ನೆ ಕೇಳಿದ್ರೆ ಅವರಿಗೂ ಉತ್ತರ ನೀಡುವ ಹಾಗಿಲ್ಲ. ಯಾಕೆಂದರೆ ಈ ಮೊತ್ತವನ್ನು RTIನ ವ್ಯಾಪ್ತಿಯಿಂದಲೇ ಹೊರಗಿಡಲಾಗಿದೆ. ಇಷ್ಟಕ್ಕೂ ಈ ಮೊತ್ತ ಯಾರ ಸುಪರ್ದಿಯಲ್ಲಿದೆ ಗೊತ್ತೇ? ಪ್ರಧಾನಿ ನರೇಂದ್ರ modi.
PM Cares ಫಂಡ್ನಲ್ಲಿ 6,283 ಕೋಟಿ ರೂಪಾಯಿ ಇದೆ. ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿಯಲ್ಲಿ 3,800 ಕೋಟಿ ರೂಪಾಯಿ ಇದೆ. ರಾಷ್ಟ್ರೀಯ ರಕ್ಷಣಾ ನಿಧಿಯಲ್ಲಿ 1,448 ಕೋಟಿ ರೂಪಾಯಿ ಇದೆ. ಹೀಗೆ ಒಟ್ಟು 11,531 ಕೋಟಿ ರೂಪಾಯಿ ಪ್ರಧಾನಿ ನರೇಂದ್ರ modi ಅವರ ನಿಯಂತ್ರಣದಲ್ಲಿದೆ. ಈ ಮೂರು ಸಂಸ್ಥೆಗಳಿಗೂ ಪ್ರಧಾನಿ ನರೇಂದ್ರ modi ಅವರೇ ಅಧ್ಯಕ್ಷರು. ಪ್ರಧಾನಿಯನ್ನ ಆಯ್ಕೆ ಮಾಡಿದ್ದು ಭಾರತೀಯರು. ಆದರೆ ಈ ಮೂರು ನಿಧಿಗಳ ಬಗ್ಗೆ ಅವರನ್ನ ಆರಿಸಿದವರಿಗಾಗಲಿ, ಈ ದೇಶದ 140 ಕೋಟಿ ಜನರಿಗಾಗಲಿ ಯಾವ ಮಾಹಿತಿಯೂ ಇಲ್ಲ. ಈ ಮಾಹಿತಿಯ ಬಗ್ಗೆ ಸಂಸದರು ಪ್ರಶ್ನೆ ಕೇಳಿದ್ರೆ ಅದನ್ನ ಸ್ವೀಕರಿಸಬೇಡಿ ಎಂದು ಲೋಕಸಭಾ ಸೆಕ್ರೆಟರಿಯೇಟ್ಗೆ ಕೇಂದ್ರ ಸರ್ಕಾರವೇ ನಿರ್ದೇಶನ ನೀಡಿದೆ. ಮೊದಲು ಮೂರು ಸಂಸ್ಥೆಗಳನ್ನ RTIನ ವ್ಯಾಪ್ತಿಯಿಂದ ಹೊರಗಿಡಲಾಯಿತು. ಇದೀಗ ಸಂಸದರ ವ್ಯಾಪ್ತಿಯಿಂದಲೂ ಈ ಮೂರು ಸಂಸ್ಥೆಗಳನ್ನು ಹೊರಗಿಡಲಾಗಿದೆ. ಈ ದೇಶಕ್ಕೆ ಕಾನೂನು ರೂಪಿಸುವ ಸಂಸದರೇ ಈ ಮೂರು ನಿಧಿಗಳ ಬಗ್ಗೆ ಪ್ರಶ್ನೆ ಕೇಳುವಂತಿಲ್ಲ ಎಂದು ಹೇಳಿದ ಮೇಲೆ ಜನಸಾಮಾನ್ಯರಿಗೆ ಇದರ ಬಗ್ಗೆ ಮಾಹಿತಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. 2020ರಲ್ಲಿ ಕೊರೋನಾದ ಸಮಯದಲ್ಲಿ PM CARES trust ಅನ್ನು ರಚಿಸಲಾಯಿತು. ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿ ಕೂಡ ಇಂತಹದ್ದೇ ಒಂದು ಸಂಸ್ಥೆ. ಈ ಎರಡರ ಉದ್ದೇಶವೂ ಒಂದೇ ಆಗಿರುವಾಗ PM CARES ಎಂಬ ಸಂಸ್ಥೆಯನ್ನ 2020ರಲ್ಲಿ ಹೊಸದಾಗಿ ಯಾಕೆ ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆಯನ್ನ ಕೂಡ ಯಾರೂ ಕೇಳಬಾರದು. ಕೇಳಿದ್ರೆ ಉತ್ತರಿಸಲಾಗುವುದಿಲ್ಲ. ಯಾಕೆಂದ್ರೆ ಈ ಸಂಸ್ಥೆಗಳು ಈ ಪ್ರಶ್ನೆಗಿಂತ ಹೊರಗಿವೆ. ನಿಮಗೆ ಗೊತ್ತಿರಲಿ, PM CARES ಫಂಡ್ಗೆ ಚೀನಾದ ಮೊಬೈಲ್ ಕಂಪನಿಗಳು ದೇಣಿಗೆ ನೀಡಿವೆ. ಹುವಾವೆ 7 ಕೋಟಿ, ಟಿಕ್ಟಾಕ್ 30 ಕೋಟಿ, ಶಿಯೋಮಿ 10 ಕೋಟಿ, ಒನ್ ಪ್ಲಸ್ 1 ಕೋಟಿ, ಒಪ್ಪೋ 1 ಕೋಟಿ ರೂಪಾಯಿಯನ್ನು ನೀಡಿದೆ. 2020ರಲ್ಲಿ ಲಡಾಖ್ನಲ್ಲಿ ಚೀನಾದಿಂದ ಅತಿಕ್ರಮಣ ನಡೆಯುತ್ತಿದ್ದಾಗ ಈ ಚೀನಾ ಕಂಪನಿಗಳು ಈ ದೇಣಿಗೆಯನ್ನು ನೀಡಿದೆ ಎಂಬ ವರದಿ ಇದೆ.
ಒಂದು ಕಡೆ ಭ್ರಷ್ಟಾಚಾರದ ವಿರುದ್ಧ ನಾವಿದ್ದೇವೆ ಎಂದು ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಇನ್ನೊಂದು ಕಡೆ ತನ್ನಲ್ಲಿರುವ ಅಗಾಧ ಮೊತ್ತದ ಮಾಹಿತಿಯನ್ನೇ ಕೇಳಬಾರದು ಎಂದು ಕೇಂದ್ರ ಸರ್ಕಾರವೇ ಹೇಳ್ತಾ ಇದೆ. ಕೇಂದ್ರ ಸರ್ಕಾರದ ವರ್ತನೆ ಪಾರದರ್ಶಕವಾಗಿಲ್ಲ ಎಂಬುದು ಲೋಕಸಭಾ ಸೆಕ್ರೆಟರಿಯೇಟ್ಗೆ ಈ ಮೂರು ಸಂಸ್ಥೆಗಳ ಬಗ್ಗೆ ಬರುವ ಪ್ರಶ್ನೆಯನ್ನೇ ತಿರಸ್ಕರಿಸಿ ಎಂಬ ಸೂಚನೆ ನೀಡಿರುವುದರಿಂದಲೇ ಗೊತ್ತಾಗುತ್ತದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.